ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಚ್ಚಾಸ್ತ್ರೋದಿತಾ ವರ್ತ್ಮನಾ ಪದಮಿದಂ ಧ್ಯಾಯನ್ಮದಂಕಾಂಕಿತಾಃ ಮನ್ಮಂತ್ರಂ ಜಪಶಾಸ್ತ್ರಸಂಪದಮತೋ ದಾಸ್ಯಾಮಿ ಭಾಗ್ಯೈಃ ಸಹ. ತತ್ತತ್ವಾನ್ಯಪಿ ಬೋಧಯಾಮಿ ತದನುಪ್ರಾಪ್ಯೋ ಮದಂಗ್ರಿರ್ಭವೇತ್ ಇತ್ಯಾಘೋಷಯತೀವ ಯಃ ಕರಚಯೈಃ ತಂ ವಾಜಿವಕ್ತ್ರಂ ಭಜೆ. ಸಿಂಚನ್ನೂಪುರಶೋಭಿಪಾದಕಮಲಾಂ ಮಂದಸ್ಮಿತೋದ್ಯನ್ಮುಖೀಂ ಕಂಜಾಕ್ಷೀಂ ಕುಚಭಾರಭೀರುವಿಲಸನ್ಮದ್ಯಾಂ ಲಸತ್ಕಂಕಣಾಂ ಶಂಭುವಾದ್ಯೈಃ ಪರಿಸೇವಿತಾಂ ಸುವಚಸಾಂ ಜಾಂಬೂನದಾಲಂಕೃತಾಂ ಅಂಬಾಂ ತಾಂ ಪ್ರಣತೋಸ್ಮಿ ಕೃಷ್ಣರಮಣೀಂ ಲಂಬಾಲಕಾಂ ರುಕ್ಮಿಣೀಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧನುರ್ಮಾಸಕ್ಕೆ ಇಷ್ಟೊಂದು ಮಹತ್ವ ಯಾಕೆ? ಇದು ಸಾಮಾನ್ಯವಾಗಿ ಬರುವಂತಹದ್ದು ಮಾರ್ಗಶಿರ ಮಾಸದಲ್ಲಿ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಧನುರ್ಮಾಸದ ಮಹಾತ್ಮೆ. ಧನುರ್ಮಾಸ ಅಂದರೆ ಏನು, ಯಾತಕ್ಕಾಗಿ ಮಾಡಬೇಕು, ಅದರಲ್ಲಿ ಬೆಳಗಿನ ಜಾವದಲ್ಲೇ ಯಾಕೆ ಏಳಬೇಕು, ದೇವರಿಗೆ ಹುಗ್ಗಿ ಸಮರ್ಪಣೆ ಮಾಡುವ ಉದ್ದೇಶ ಏನು, ಎಲ್ಲ ತುಂಬ ಅದ್ಭುತವಾದ ವಿಚಾರ. ಏನು ಅಂದರೆ ನೋಡಿ, ದೇವರಿಗೆ ಎಲ್ಲವೂ ಒಂದೇ. ಆದರೆ ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳುವಂತಹದ್ದು ಮಾಸಾನಾಂ ಮಾರ್ಗಶೀರ್ಷೋಹಂ, ಎಲ್ಲ ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ನಾನಿದ್ದೇನೆ ಅಂತ. ಮಾರ್ಗಶೀರ್ಷ ಮಾಸ ಅಂದರೆ ಅಷ್ಟು ಶ್ರೇಷ್ಠವಾಗಿರತಕ್ಕಂಥ ಮಾಸ.
ಅಂದರೆ ಮಾರ್ಗ ಅನ್ನುವ ಶಬ್ದಕ್ಕೆ ಒಂದು ಅರ್ಥ ದಾರಿ ಅಂತ ಅರ್ಥ. ಶಿರ ಅಂದರೆ ತಲೆ, ತಲೆಗೆ ಒಳ್ಳೆಯ ವಿಷಯಗಳು ಹೋಗಲಿಕ್ಕೆ ದಾರಿ ಈ ಮಾಸ ಅಂತೆ. ಯಾಕೆ ಅಂದರೆ ಇದರಲ್ಲಿ ಬೆಳಗಿನ ಜಾವದಲ್ಲಿ ಭಗವಂತನ ಆರಾಧನೆ ಮಾಡಿ ಕೂತ್ರೆ ಇನ್ನು ಸಂಜೆ ತನಕ ಭಗವಂತನ ವಿಷಯವನ್ನು ತಿಳಿಯೋದೇ ಇನ್ನೇನಿಲ್ಲ. ಯಾಕೆಂದರೆ ಬೆಳಗಿನ ಜಾವದಲ್ಲಿ ಪೂಜೆ ಆಗೋಗುತ್ತೆ, ಇನ್ನೇನು ಕೆಲಸ, ಸಂಜೆ ತನಕ ಬರೀ ಪಾಠ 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 ಪಾಠ. ಅದಕ್ಕೋಸ್ಕರವಾಗಿಯೇ ಮಾರ್ಗ, ದಾರಿ, ಶಿರ, ತಲೆಗೆ ತುಂಬಿಕೊಳ್ಳುವ ಮಾರ್ಗ ಇರುವ ಮಾಸ ಅಂತ ಇದಕ್ಕರ್ಥ. ಇದೇ ಮಾಸದಲ್ಲೇ ನೋಡಿ Dhanurmaasa ಅಂತ. ಏನು Dhanurmaasa ಅಂದರೆ? ಲೌಕಿಕದಲ್ಲಿ ನೋಡಿದರೆ ಚಳಿ ಚಳಿ ಚಳಿ. ಆ ಚಳಿಯಲ್ಲಿ ಇವತ್ತಿನ ಯುವಕರು ಹೇಗೆ ಮಲಗಿರ್ತಾರೆ ಅಂದರೆ, ಯುವಕರು ಅನ್ನೋ ಶಬ್ದಕ್ಕೆ ಯುವಕರು ಅಂತ ತಿಳ್ಕೊಬೇಡಿ, ಯಾರ್ಯಾರು ಬೆಳಗಿನ ಜಾವದಲ್ಲಿ ಮಲಗಿಕೊಂಡೇ ಇರ್ತಾರೆ ಅವರೆಲ್ಲರೂ ಅಂತ ಅರ್ಥ, ಎದ್ದವರನ್ನು ಬಿಟ್ಟು ಅಂತ ಅರ್ಥ. ಹೇಗೆ ಮಲಗಿರ್ತಾರೆ ಗೊತ್ತಾ? ಧನುರಾಕಾರದಲ್ಲಿ ಮಲಗಿರ್ತಾರಂತೆ. ಉದ್ದ ಮಾಡಲ್ಲ, ಚಳಿ ಜಾಸ್ತಿ, ಹೊದ್ಕೊಂಡ್ಬಿಟ್ಟು ಕಾಲನ್ನು ಎಳೆದು ಧನಸ್ಸು ಮಾಡಿದ ಹಾಗೆ ಮಾಡ್ತಾರಂತೆ. ಅವರು ಮಲಗಿರುವ ಆಕಾರ ನೋಡಿದರೆ ಧನಸ್ಸಿನ ಆಕಾರದಲ್ಲಿ, ಆದ್ದರಿಂದ Dhanurmaasa ಅಂತ. ಧನುರಾಕಾರದಲ್ಲಿ ಮಲಗಿಕೊಂಡೇ ಆಸ ಇರುವ ಮಾಸ, ಅದರಿಂದ Dhanurmaasa ಅಂತ ಲೌಕಿಕದಲ್ಲಿ ಹೇಳುವಂಥ ಮಾತು. ಆದರೆ ಶಾಸ್ತ್ರ ಹೇಳುತ್ತೆ, ಯಾಕೆ ಅಂದರೆ ಸೂರ್ಯನಾರಾಯಣ ಧನುರಾಶಿಯನ್ನು ಪ್ರವೇಶ ಮಾಡಿ ಆ ಮಾಸದಲ್ಲಿ ಎಲ್ಲಿಯ ತನಕ ಇರ್ತಾನೋ ಅದೆಲ್ಲವೂ ಕೂಡ Dhanurmaasa. ಯಾಕೆ ಅಂದರೆ ಒಂದು ತಿಳ್ಕೊಳ್ಳಿ, ಹೊಸ ಧಾನ್ಯವನ್ನು ಸ್ವೀಕಾರ ಮಾಡಬೇಕಾದರೆ ಸ್ವಲ್ಪ ಹಳೇ ಧಾನ್ಯವನ್ನು ಸ್ವೀಕಾರ ಮಾಡಿ ಗ್ಯಾಪ್ ಕೊಡಬೇಕು. ಧನುರ್ಮಾಸದಲ್ಲಿ ಸ್ವಲ್ಪ ಗ್ಯಾಪ್ ಯಾಕೆ ಹೇಳಿದರೆ ಹೊಸ ಧಾನ್ಯವನ್ನು ಸ್ವೀಕಾರ ಮಾಡುವಂತಹದ್ದು ಎರಡು, ಒಂದು ಅಗ್ರಯಣೇಷ್ಟಿ ಅಂತ, ಒಂದು ವನಭೋಜನ ಅಂತ, ಎರಡು. ಆರಾರು ತಿಂಗಳಿಗೆ ಧಾನ್ಯ ಬೆಳೀತಾ ಇತ್ತು, ಹಾಗಾಗಿ ಅಲ್ಲಿ ವನಭೋಜನ ಅಂತ ಮಾಡ್ತಾರೆ, ಇಲ್ಲಿ ಅಗ್ರಯಣೇಷ್ಟಿ ಅಂತ. ಆ ಅಗ್ರಯಣೇಷ್ಟಿ ಯಾಗವನ್ನು ಮಾಡಬೇಕಾದ್ರೆ ಧನುರ್ಮಾಸದ ಆಚರಣೆ ಪೂರ್ತಿ ಮಾಡಿರಬೇಕು. ಧನುರ್ಮಾಸದ ಆಚರಣೆ ಬೆಳಗಿನ ಜಾವದಲ್ಲಿ ಎದ್ದು ಭಗವಂತನ ಆರಾಧನೆಯನ್ನು ಮಾಡಿದರೆ ಅಗ್ರಯಣೇಷ್ಟಿ ಎಂಬ ಯಜ್ಞವನ್ನು ಮಾಡಲಿಕ್ಕೆ ಅಧಿಕಾರ ಬರ್ತದೆ ಅಂತ. ಈ ಸೂರ್ಯ ಧನುರಾಶಿ, ಧನುರಾಶಿಯ ಅಧಿಪತಿ ಯಾರು ಅಂದರೆ ಗುರು.
ಆ ಧನುರಾಶಿಯ ಅಧಿಪತಿಯಾಗಿರತಕ್ಕಂತಹ ಗುರು ಅವನೇನಿದ್ದಾನೆ, ಅವನ ಮನೆಯಲ್ಲಿ ರವಿ ಬಂದರೆ ರವಿಗೆ ಕೆಲಸ ಏನು? ಬೆಳಗೋದಷ್ಟೇ ಕೆಲಸ. ಯಾರ ಮನೆಯಲ್ಲಿ ಬೆಳಗುತ್ತಾನೋ ಆ ಮನೆಯವನಿಗೆ ಕೀರ್ತಿ ಬರುತ್ತೆ. ಯಾರ ಮನೆಯನ್ನು ಬೆಳಗುತ್ತಾನೆ ಅವನ ರವಿಗೆ ಬೆಳಗೋದಷ್ಟೇ ಗೊತ್ತು, ಯಾರ ಮನೆ ಬೆಳಗ್ತಾನೆ ಅವರಿಗೆ ಶ್ರೇಷ್ಠ ಆಗುತ್ತೆ. ಹಾಗೆ ಧನುರಾಶಿ ಯಾರ ಮನೆ? ಗುರುವಿನ ಮನೆ. ಆ ಗುರುವಿನ ಮನೆಯಲ್ಲಿ ಬಂದು ರವಿ ಬೆಳಗಿದರೆ ಏನಾಗಬೇಕು? ಗುರುವಿಗೆ ಬೆಳಕಾಗಬೇಕು. ಗುರುವಿಂದೇನು? ವಿದ್ಯೆ. ಸಕಲ ವಿದ್ಯೆಗಳಿಗೆ ಅಧಿಪತಿ ಗುರು. ಅವನು ಬೆಳಗಿದ ಅಂದರೆ ಎಲ್ಲ ವಿದ್ಯೆಗಳು ಬೆಳಗುತ್ತೆ. ಧನುರ್ಮಾಸದ ಸ್ವಭಾವ ಏನು ಅಂದರೆ ಎಲ್ಲ ವಿದ್ಯೆಗಳು ಬೆಳಗುವ ಕಾಲ. ಯಾಕೆ? ಭಗವಂತನನ್ನು ಉಷಃಕಾಲದಲ್ಲಿ ಪೂಜೆ ಮಾಡಿ ಆ ನಂತರ ಸೂರ್ಯೋದಯದಿಂದ ಮೊದಲು ಮಾಡಿಕೊಂಡು ಸೂರ್ಯಾಸ್ತಮಾನದ ತನಕವೂ ಎಲ್ಲ ವಿದ್ಯೆಗಳಲ್ಲಿ ಬೆಳಗುವ ಮಾಸ, ಅದಕ್ಕೆ Dhanurmaasa ಎಂಬುದಾಗಿ ಅದನ್ನು ಕರೀತಾರೆ. ಆ ಮಾಸದಲ್ಲಿ ಹುಗ್ಗಿ ಸಮರ್ಪಣೆ ಯಾಕೆ ಬಂತು ಅಂತ ಬಹಳ ದೊಡ್ಡದಾಗಿದೆ ಕತೆ. ನಾನು ಅದನ್ನು ಅರ್ಧ ಗಂಟೆಯಲ್ಲಿ ಹೇಳಬೇಕು ಅಂದರೆ ತುಂಬ ಕಷ್ಟ. ಆದರೂ ಅದರ ಬಗ್ಗೆ ಆಸಕ್ತಿ ಬೆಳಿಲಿಕ್ಕೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಏನು ಅಂದರೆ, ಪಾಂಡವರು ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಇದೇ ಮಾರ್ಗಶಿರ ಮಾಸದಲ್ಲಿ ಯುದ್ಧ ಮಾಡಿದ್ದು. ಆ ಯುದ್ಧವನ್ನು ಮಾಡಿದಾಗೆಲ್ಲ ದಿನಾಲು ಉಷಃಕಾಲದಲ್ಲಿ ಏಳೋದಂತೆ. ಎದ್ದು ಹುಗ್ಗಿಯನ್ನು, ಸಂಸ್ಕೃತದಲ್ಲಿ ಅದಕ್ಕೆ ಮುದ್ಗಲಾನ್ನ ಅಂತ ಕರೀತಾರೆ, ಆ ಮುದ್ಗಲಾನ್ನದ ಸಮರ್ಪಣೆಯನ್ನು ಮಾಡಿ ಆನಂತರ ಯುದ್ಧಕ್ಕೆ ಹೋಗ್ತಿದ್ರಂತೆ. ಆಗ ಕೃಷ್ಣ ಅನ್ನಂತೆ, ನೀವು ಸಮರ್ಪಣೆ ಮಾಡಿದ ಹುಗ್ಗಿ ನನಗೆ ತುಂಬ ಇಷ್ಟ ಆಯಿತು, ವಿಜಯೋಸ್ತು, ನಿಮಗೆ ವಿಜಯವಾಗಲಿ ಅಂತ. ಆದ್ದರಿಂದಲೇ ನಮ್ಮಲ್ಲಿ ಹುಗ್ಗಿ ಸಮರ್ಪಣೆ ಮಾಡೋದು. ಯಾಕೆ ಅಂದರೆ ಧನುರ್ಮಾಸದಲ್ಲಿ ಭಗವಂತನಿಗೆ ಹುಗ್ಗಿ ಸಮರ್ಪಣೆ ಮಾಡಿದರೆ ಭಗವಂತನಿಗೆ ಪರಮ ಪ್ರೀತಿಯಾಗುತ್ತಂತೆ. ಅದರಲ್ಲಿ ಹೇಗೆ ಹೇಳಿದರೆ, ಸೂರ್ಯನೂ ಬೆಳಗಿದ, ಬೃಹಸ್ಪತಿನೂ ಬೆಳಗಿದ, ಸೂರ್ಯನೂ ಬೆಳಗಿದ, ಬೃಹಸ್ಪತಿನೂ ಬೆಳಗಿದ. ಆ ಸಂದರ್ಭದಲ್ಲಿ ಕೃಷ್ಣನಿಗೆ ಎರಡು ಕೊಟ್ಟರು, ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಕೊಟ್ಟರು. ಈ ಅಕ್ಕಿ ಹೆಸರು ಬೇಳೆ ಏನು? ಎರಡು ಬೆಳಗುವ ಕಾಲ. ಅಕ್ಕಿ ಅಂತಂದರೆ ಸೂರ್ಯ, ಅರ್ಥ ಆಯ್ತಲ್ಲ? ಬೆಳ್ಳಗೆ ಬೆಳಗುತ್ತಿರ್ತಾನೆ ಸೂರ್ಯ. ಹೆಸರು ಬೇಳೆ ಉಂಟಲ್ವ, ಹಳದಿ ಬಣ್ಣ. ಹಳದಿ ಬಣ್ಣದಿಂದ ಕೂಡಿರತಕ್ಕಂಥ ಹೆಸರು ಬೇಳೆ, ಅದಕ್ಕೆ ಮುದ್ಗಲ ಅಂತ ಕರೀತಾರೆ. ಅದಕ್ಕೆ ಮತ್ತು ಆ ಬಣ್ಣ, ಅದರಲ್ಲಿ ಬೃಹಸ್ಪತಿ ಪ್ರಧಾನವಾಗಿರ್ತಾನೆ. ವಸ್ತುತಸ್ತು ಅದು ಬುಧನ ದ್ರವ್ಯ, ಆದರೂ ಬೃಹಸ್ಪತಿಗೆ ತುಂಬ ಇಷ್ಟವಾದ ದ್ರವ್ಯ. ಹಾಗಾಗಿ ಅಕ್ಕಿ ಮತ್ತು ಹೆಸರುಬೇಳೆಯನ್ನು ಮಿಶ್ರಣ ಮಾಡಿ, ಯಾಕೆಂದರೆ ಸೂರ್ಯನಿಗಿಂತಲೂ ಬೃಹಸ್ಪತಿ ದೊಡ್ಡವನಾದ್ದರಿಂದ 3 ಪಟ್ಟು ಹೆಸರುಬೇಳೆ. ಅರ್ಥ ಆಯ್ತಲ್ಲ? 3 ಪಟ್ಟು ಹೆಸರು, 1 ಪಾವು ಅಕ್ಕಿ ಆದರೆ 3 ಪಾವು ಹೆಸರುಬೇಳೆ, ಇದು ಉತ್ತಮ ಪಕ್ಷ. ಸಮ ಸಮ ಮಾಡಿದರೆ, ಅಂದರೆ 1 ಪಾವು ಹೆಸರುಬೇಳೆ 1 ಪಾವು ಅಕ್ಕಿ ಹಾಕಿದರೆ ಮಧ್ಯಮ, ಅಥವಾ 2 ಪಾವು ಅಕ್ಕಿ 1 ಪಾವು ಹೆಸರುಬೇಳೆ ಹಾಕಿದರೆ ಅದು ಅಧಮ. ಅಂತೂ ಈ 3 ವಿಧದಲ್ಲಿಯೂ ಮಾಡಲಿಕ್ಕೆ ಬರ್ತದೆ. ಈ ರೀತಿಯಾಗಿ ಮುದ್ಗಲಾನ್ನದ ಸಮರ್ಪಣೆಯ ವಿಷಯಕವಾಗಿ ತುಂಬ ಚರ್ಚೆಯಾಗುತ್ತೆ. ಆವಾಗ ಇಷ್ಟೆಲ್ಲ ಚಿಂತನೆಯನ್ನು ಮಾಡಿ ಆವಾಗ ಹೇಳ್ತಾರೆ, ಇದನ್ನು ಸೇರಿಸಿ ನೈವೇದ್ಯ ಮಾಡಿದರೆ ಕೃಷ್ಣನಿಗೆ ತುಂಬ ಇಷ್ಟ ಅಂತೆ. ಯಾಕೆ ಅಂದರೆ ಕೃಷ್ಣ ಅನ್ನುವ ಶಬ್ದ ಅದರೊಳಗೆ ಅಡಗಿದೆ. ಅದಕ್ಕೆ ಹೇಳ್ತಾರೆ ಕೃಷಿರ್ಭೂವಾಚಿ. ಕೃಷಿರ್ಭೂವಾಚಿ, ಕೃಷಿ ಮಾಡಿ ಹೊರಗೆ ಬಂದದ್ದು ಅಕ್ಕಿ, ಆದ್ದರಿಂದ ಕೃಷಿರ್ಭೂವಾಚಿ ಅಂದರೆ ಅಕ್ಕಿ. ಶ್ನ ಅಂತುಂಟು, ಶ ಅಂದರೆ ಮುದ್ಗಲ ಅನ್ನ, ಅಲ್ಲಿ ಣ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಲವು ಸೇರಿಸಬೇಕು, ಜೀರಿಗೆ, ಕಾಳು ಮೆಣಸು ಇವೆಲ್ಲ. ಆವಾಗ ಶ್ನ ಅಂತ ಆಗುತ್ತೆ. ಅದರೊಳಗೆ ಅಕ್ಕಿನೂ ಸೇರಿದೆ. ಅಕ್ಕಿ, ಹೆಸರುಬೇಳೆ, ಉಳಿದ ಪದಾರ್ಥಗಳು ಸೇರಿದರೆ ಅದನ್ನು ಏನಂತ ಕರೀತಾರೆ? ಕೃಷ್ಣ ಅಂತ ಕರೀತಾರೆ. ಇದು ಅಲ್ಲಿ ಸಮರ್ಪಣೆ ಮಾಡಿದರೆ ಅವನು ಪ್ರೀತನಾಗುತ್ತಾನೆ. ಪಾಂಡವರು ಇದೇ ರೀತಿಯಾಗಿ ಹುಗ್ಗಿಯನ್ನು ಸಮರ್ಪಣೆ ಮಾಡಿ ಭಗವಂತನಿಗೆ ನಿವೇದನೆ ಮಾಡಿ ಯುದ್ಧಕ್ಕೆ ಹೋದದ್ದರಿಂದ ಯುದ್ಧದಲ್ಲಿ ಅವರಿಗೆ ಪರಮ ಜಯ ಪ್ರಾಪ್ತಿಯಾಯಿತು. ಇಂತಹ ಜಯ ಅವರಿಗೆ ಪ್ರಾಪ್ತಿಯಾಗಲಿಕ್ಕೆ ಕಾರಣ ಹುಗ್ಗಿ ಸಮರ್ಪಣೆ. ಆ ಹುಗ್ಗಿಯಲ್ಲಿ ನಮ್ಮ ಸಂಪೂರ್ಣ ಭಕ್ತಿಭಾವ ತುಂಬಿರಬೇಕು. ಹೆಸರು ಬೇಳೆ ಚೆನ್ನಾಗಿ ಬೇಯಬೇಕು, ಅಕ್ಕಿನೂ ಅದರೊಳಗೆ ಸೇರಿ ಮೆತ್ತಗಾಗಬೇಕು. ಆಗಲೇ ಅದನ್ನು ಹುಗ್ಗಿ ಎಂದು ಕರೀತಾರೆ ಕನ್ನಡದಲ್ಲಿ. ಸಂಸ್ಕೃತದಲ್ಲಿ ಅದಕ್ಕೆ ಮುದ್ಗಲಾನ್ನ ಎಂಬುದಾಗಿ ಕರೀತಾರೆ.
ಹುಗ್ಗಿ ಅಥವಾ ಮುದ್ಗಲಾನ್ನ. ಅದರಲ್ಲಿ ಮುತುಗಲ ಅನ್ನ, ಮುದ್ಗಲಾನ್ನ. ಗಲ ಅಂದರೆ ಕುತ್ತಿಗೆ, ಮುತ್ತು ಅಂದರೆ ಮುತ್ತಿನಂಥ ಮಾತುಗಳು, ಅನ್ನ ಅಂದ್ರೇನು? ಅತ್ತುಂ ಯೋಗ್ಯಂ, ಯೋಗ್ಯವಾದ ಮಾತುಗಳು ಕುತ್ತಿಗೆಯಲ್ಲಿ ಇಳಿದಾಗ ಅದು ಮುದ್ಗಲಾನ್ನವಾಗುತ್ತೆ. ನಾವು ಕೃಷ್ಣನಿಗೆ ಈ ಅನುಸಂಧಾನದಿಂದ ಹುಗ್ಗಿಯನ್ನು ಸಮರ್ಪಣೆ ಮಾಡಿದರೆ ಅದು ಭಗವಂತನಿಗೆ ಪ್ರೀತಿಯಾಗೋದರಲ್ಲಿ ಸಂಶಯವೇ ಇಲ್ಲ. ಅರ್ಜುನ ಮಾಡಿದ್ದೇ ಅದು, ಪಾಂಡವರು ಮಾಡಿದ್ದೇ ಅದು. ಪ್ರತಿನಿತ್ಯ ಮಾಸಾನಾಂ ಮಾರ್ಗಶೀರ್ಷೋಹಂ, ಎಲ್ಲ ಮಾಸಗಳಲ್ಲಿಯೂ ಮಾರ್ಗಶೀರ್ಷ ಮಾಸದಲ್ಲಿ ನಾನಿದ್ದೇನೆ. ನೋಡಿ, ಇದನ್ನು ಮಾಡಿ ಪುಣ್ಯ ಗಳಿಸ್ಕೊಂಡ್ರೆ ಮಹಾಪುಣ್ಯ. ಅದಕ್ಕೆ ಏನು ಮಾಡಿದರು, ಮದುವೆ ಮುಂಜಿ ಅಂದರೆ ಪೂಜೆನೇ ಬಿಟ್ಟು ಬಿಟ್ಟಾರು ಅಂತ ಭಯದಿಂದ ಶಾಸ್ತ್ರ ಏನು ಮಾಡ್ತು, ಈ ಮಾಸದಲ್ಲಿ ಮದುವೆ ಮಾಡಬೇಡ್ರಿ, ಮುಂಜಿ ಮಾಡಬೇಡ್ರಿ, ಗೃಹ ಪ್ರವೇಶ ಮಾಡಬೇಡ್ರಿ, ಕೇವಲ ಭಗವಂತನಿಗೆ ಹುಗ್ಗಿ ಸಮರ್ಪಣೆ ಮಾಡಿ ಅನ್ನುವಂಥದ್ದನ್ನು ಬಹಳ ಅದ್ಭುತವಾಗಿ ಹೇಳ್ತಾರೆ. ಅದಕ್ಕೆ ಅನೇಕ ಕಥೆಗಳು ಕೂಡ ಇದೆ. ಇಂಥ ಮುದ್ಗಲಾನ್ನವನ್ನು ಸಮರ್ಪಣೆ ಮಾಡಿ ಯಾರ್ಯಾರು ಯಾವ ಯಾವ ಪದವಿಯನ್ನು ಹೊಂದಿದ್ರು, ಎಂತೆಂಥ ಫಲಗಳನ್ನು ಪಡೆದಿದ್ದಾರೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡ್ತಾರೆ. ಒಬ್ಬಂತೂ ರಾತ್ರಿ ಇಡೀ ಎದ್ದಿದ್ದ, ಉಪವಾಸ ಇದ್ದ ಅನ್ನೋದಕ್ಕೆ ಮುದ್ಗಲ ಅನ್ನವನ್ನು ಸಮರ್ಪಣೆ. ಯಾರೋ ಒಬ್ಬರಂತೆ ಬ್ರಾಹ್ಮಣ, ಇವನು ಬ್ರಾಹ್ಮಣ, ದೇವಸ್ಥಾನದ ಮುಂದೆ ಕೂತಿದ್ದ, ಅವನಿಗೇನು ಗೊತ್ತಿರಲಿಲ್ಲ. ಅವತ್ತು ಅವನಿಗೆ ಹೋಗ್ಲಿಕ್ಕಾಗಲಿಲ್ಲ. ಮುದ್ಗಲ ಅನ್ನವನ್ನು ರೆಡಿ ಮಾಡಿದ್ದಾನೆ. ಇನ್ನೇನು ಅವನು ಮಡಿ ಉಟ್ಕೊಂಡು ಬಂದು ತಗೊಂಡು ಹೋಗಬೇಕು. ಅಷ್ಟರೊಳಗೆ ಅವನಿಗೆ ಪುರುಡು ಬಂತು, ನಾನು ಹೋಗೋ ಹಾಗಿಲ್ಲ, ಏನು ಮಾಡಬೇಕು ಅಂತ. ಆಗ ಏನು ಮಾಡಿದ್ರಂತೆ, ಬ್ರಾಹ್ಮಣ ಹೇಗಾದರೂ ಮಡಿಯಲ್ಲಿ ಸ್ನಾನ ಮಾಡಿ ಕೂತಿದೀಯಾ, ನನಗೆ ಹೋಗಬೇಕಾದ ಪ್ರಸಂಗ ಇತ್ತು, ಆದರೆ ಮಗು ಹುಟ್ಟಿಬಿಡ್ತು, ಆದ್ದರಿಂದ ನಾನು ಹೋಗೋ ಹಾಗಿಲ್ಲ, ನೀನು ತಗೊಂಡು ಹೋಗು ಅಂತ. ಅವನಿಗೆ ಏನು ಅಂತಲೇ ಗೊತ್ತಿಲ್ಲ ಅವನಿಗೆ. ಆದರೂ ಪಾಪ ಆಚಾರ ಹೇಳಿದರು ಅಂತ ಹೇಳಿ ಒದ್ದೆ ಬಟ್ಟೆ ಉಟ್ಕೊಂಡ, ಸ್ನಾನ ಮಾಡಿದ, ಮಡಿಯಲ್ಲಿ ತಗೊಂಡು ಹೋದ, ಕೃಷ್ಣನಿಗೆ ಹಿಡ್ಕೊಂಡ. ಏನೋ ಅಲ್ಲಿಯ ಪುರೋಹಿತರು ಏನೋ ಒಂದು ನೈವೇದ್ಯ ಮಾಡಿದರು, ತಕೊಂಡ ಬಂದ ಕೊಟ್ಟ. ಅಷ್ಟಕ್ಕೆ ಅವನಿಗೆ ಸದ್ಗತಿ ಆಯಿತಂತೆ. ಯಾಕೆ ಅಂದರೆ ಧನುರ್ಮಾಸದಲ್ಲಿ ಅವನು ನನಗೆ ಹುಗ್ಗಿ ಸಮರ್ಪಣೆ ಮಾಡಿದ್ದಾನೆ. ನೋಡಿ, ಅವನು ಆ್ಯಕ್ಚುಲಿ ಸಮರ್ಪಣೆ ಮಾಡಿದವನಲ್ಲ, ಏನೋ ಯಾರಿಲ್ಲ ಮನೆಯಲ್ಲಿ ದಿನ ಮಲ್ಕೊಂತೀಯಲ್ಲ ಇದನ್ನು ತೊಗೊಂಡೋಗು ಅಂತ ಹೇಳಿದ ಅಷ್ಟೇ. ಅಷ್ಟಕ್ಕೆ ಅವನಿಗೆ ಅಂಥ ಪುಣ್ಯ ಬಂದು ಹೋಯ್ತು ನೋಡಿ. ನೋಡಿ, ಗೊತ್ತಿಲ್ಲದೆ ಹುಗ್ಗಿಯ ಸಮರ್ಪಣೆಯಾದರೂ ಅವನ ಉದ್ಧಾರ ಉಂಟು ಅಂತಂದರೆ, ಇನ್ನು ಗೊತ್ತಿದ್ದು ಸಮರ್ಪಣೆ ಮಾಡಿದರೆ ಅದರಲ್ಲಿ ಇನ್ನೂ ವಿಶೇಷ ಹಾಕಬೇಕಂತ ನಮ್ಮ ಮನಸ್ಸು ತುಂಬಿ ತುಂಬಿರುವ ಹಾಗೆ ಗೋಡಂಬಿ ಹಾಕಬೇಕು, ದ್ರಾಕ್ಷಿ ಹಾಕಬೇಕು, ಶುಂಠಿ ಹಾಕಬೇಕು, ಜಾಯಿಕಾಯಿ ಹಾಕಬೇಕು, ಕಸಕಸೆ ಹಾಕಬೇಕು, ಶುಂಠಿಯನ್ನು ಸಣ್ಣಗೆ ಹಚ್ಚಿ ಹಾಕಬೇಕು, ಕರಿಬೇವು ಕೊತ್ತಂಬರಿ ಹಾಕಬೇಕು, ಜೀರಿಗೆ, ಮೆಣಸು, ನೀವು ಎಷ್ಟೆಷ್ಟು ಪದಾರ್ಥಗಳನ್ನು ಹಾಕ್ತೀರೋ ನೋಡಿ, ಎಲ್ಲದಕ್ಕೂ ತುಪ್ಪ ಹಾಕಿ ಶ್ರೇಷ್ಠ ಅಂತ ಮಾಡಿದರೆ ಈ ಹುಗ್ಗಿಗೆ ಮಾತ್ರ ಬೆಣ್ಣೆ ಹಾಕಿಯೇ ಅದನ್ನು ಮೆತ್ತಗೆ ಮಾಡಬೇಕಂತೆ. ಆಗಲೇ ದೇವರಿಗೆ ತುಂಬ ಇಷ್ಟ ಅಂತೆ. ಯಾಕೆಂದರೆ ಇವೆಲ್ಲ ಕೃಷ್ಣನಿಗೆ ಇಷ್ಟ ಆಗಬೇಕಾದ್ರೆ ಬೆಣ್ಣೆ ತುಂಬ ಇಷ್ಟ. ಆ ಬೆಣ್ಣೆಯನ್ನು ಅದರೊಳಗೆ ಹಾಕಿದರೆ ಮಾತ್ರ ಹುಗ್ಗಿಗೆ ಬೆಣ್ಣೆ ಅನ್ನುವಂಥದ್ದು ಬಹಳ ಶ್ರೇಷ್ಠ. ಆದ್ದರಿಂದ ಜೀವನದಲ್ಲಿ ಹುಗ್ಗಿಗೆ ಬೆಣ್ಣೆಯನ್ನು ಅರ್ಪಣೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡುವ ಸೌಭಾಗ್ಯ ಏನಿದೆ ಇದು ತುಂಬ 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 ಶ್ರೇಷ್ಠ. ಆದ್ದರಿಂದ ಪ್ರತಿಯೊಬ್ಬರೂ ಧನುರ್ಮಾಸದಲ್ಲಿ, ಧನುರು ಅಂದರೆ ನಮ್ಮ ಶರೀರ ಅಂತ ತಿಟ್ಕೊಳ್ಳಿ, ನಮ್ಮ ಶರೀರವೇ ಒಂದು ಧನಸ್ಸು. ಅದು ಎಲ್ಲಿ ಅದರೊಳಗೆ ಅಡಗಿದೆ, ಇದು ಶಿವಧನಸ್ಸನ್ನು ನೀವು ನೋಡ್ಬೋದು. ಧನಸ್ಸು ಅಂದರೆ ನಮ್ಮ ಶರೀರ, ಅದರೊಳಗೊಂದು ಹಗ್ಗ ಅಡಗಿದೆ, ಅದು ಎಲ್ಲಿ ಅಡಗಿದೆ ಅಂತ ಗೊತ್ತಿಲ್ಲ. ಅದನ್ನು ಕಂಡು ಹಿಡಿಯೋದೇ ಯೋಧನ ಕೆಲಸ. ಅದು ನಮ್ಮ ಒಳಗೂ ಒಂದು ಜ್ಞಾನ ಇದೆ, ಎಲ್ಲೋ ಅಡಗಿದೆ, ಅದನ್ನು ಹಿಡಿದೇ ಎಳಿಬೇಕು. ಎಳೆದು ಕಟ್ಟಿದರೆ ಈ ಧನುಸ್ಸು ಸರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಶರೀರವು ಕೂಡ ಹಾಗೆ ಧನುಸ್ಸಿನಂತೆ ಕೆಲಸ ಮಾಡಲಿ, ಧನಸ್ಸಿನಂತೆ ಪೂರ್ಣ ಬಾಗಲಿ. ಭಗವಂತನಿಗೆ ಬಾಗಿದಾಗ ಮಾತ್ರ ಈ ಶರೀರ ಸಾಧನ ಶರೀರವಾಗುತ್ತೆ. ಅದನ್ನೇ ದಾಸರು ಹೇಳಿದು, ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧುಪ್ರಿಯನೇ ಎಂಬುದಾಗಿ ಧನುರ್ಮಾಸದ ಬಗ್ಗೆ ತುಂಬ ವಿಚಾರವನ್ನು ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಧನುರ್ಮಾಸದಲ್ಲಿ ಧನುರ್ನಾರಾಯಣನ ಚಿಂತನೆಯನ್ನು ಮಾಡುತ್ತಾ ಭಗವದ್ ಅನುಗ್ರಹಕ್ಕೆ ಪಾತ್ರನಾದರೆ, ಅರ್ಥ ಆಯ್ತಲ್ಲ, ಭಗವಂತನ ಅನುಗ್ರಹಕ್ಕೆ ಪಾತ್ರರಾದರೆ ಅದರಿಂದ ಆಗುವಷ್ಟು ಆನಂದ ಮತ್ತೊಂದಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಧನುರ್ಮಾಸದಲ್ಲಿ ಬೆಳಗ್ಗೆ ಎದ್ಬಿಡೋದು, ಊಟ ಮಾಡಿಬಿಡೋದು, ಆಮೇಲೆ ಮಲ್ಕೊಂಡ್ರೆ ಸಾಯಂಕಾಲನ ಏಳೋದು, ಇದನ್ನು ಧನುರ್ಮಾಸ ಅಂತ ಎಷ್ಟೋ ಮನೆಗಳಲ್ಲಿ ಈ ಥರ ನಡೀತಾ ಇದೆ. ಅದು ತಪ್ಪು. ಬೆಳಗ್ಗೆ ಏಳಬೇಕು, ಎದ್ದು ಧನುರ್ಮಾಸ ಪೂಜೆ ಮಾಡೋದು ಎಷ್ಟು ಶ್ರೇಷ್ಠವೋ ಅದಾದ ನಂತರ ಉಳಿದ ಸಮಯವನ್ನು ನೀವು ತತ್ವಜ್ಞಾನವನ್ನು ಸಂಪಾದನೆ ಮಾಡೋದರಲ್ಲಿ ಕಳಿಬೇಕೇ ಹೊರತು ನಿದ್ದೆ ಮಾಡಿ ಕಳೆಯುವಂಥದ್ದಲ್ಲ. ಅದು ಧನುರ್ಮಾಸ ಅಂತ ಅದಕ್ಕೆ ಕರೋಲ್ಲ, ಅದಕ್ಕೆ ಸೋಮಾರಿಗಳು ಅಂತ ಕರೀತಾರೆ. ಆದ್ದರಿಂದ ಎಂದಿಗೂ ಹಾಗೆ ಮಾಡಬಾರ್ದು. ಎದ್ದಿದ್ದು ಸಾರ್ಥಕ ಆಗಬೇಕಾದ್ರೆ ಮತ್ತೆ ಮಲಗೋದು ಯಾತಕ್ಕೆ? ಮಲಗಿದರೆ ಏನು ಪ್ರಯೋಜನ ಬಂತು? ಮಲಗಬಾರದು ಅಂತೇ ಬೆಳಿಗ್ಗೆ ಎಬ್ಬಿಸಿದ್ದು, ಮತ್ತೆ ತಿರ್ಗ ನಾನು ಮಲಗಿ ಅದನ್ನು 3 ಪಟ್ಟು ಮಲಗಿ ನಾನು ಕಳ್ಕೊತೀನಿ ಅಂದರೆ ಅದು ಎಷ್ಟು ಅನ್ಯಾಯ ಆಗುತ್ತೆ. ಆದ್ದರಿಂದ ವ್ಯರ್ಥವಾಗಿ ಕಾಲಹರಣ ಮಾಡಬೇಡಿ. ಸಾಧ್ಯವಾದಷ್ಟು ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡೋದರಲ್ಲಿ ಜೀವನವನ್ನು ತೊಡಗಿಸಿಕೊಳ್ಬೇಕೇ ಹೊರತು ವ್ಯರ್ಥವಾಗಿ ಕಾಲ ಹರಣೆ ಮಾಡಬಾರ್ದು. ಒಂದು ತಿಂಗಳು ಮಾಡಿದರೆ ಒಂದು ವರ್ಷ ಇಡೀ ಭಗವಂತನಿಗೆ ಹುಗ್ಗಿ ಸಮರ್ಪಣೆ ಮಾಡಿದಷ್ಟು ಫಲವನ್ನು ದೇವರು ಕೊಡ್ತಾನೆ ಅಂದರೆ ಅದನ್ನು ನಾವು ಪಡೆಯದಿದ್ದರೆ ನಮ್ಮಂಥ ಮೂರ್ಖರು ಮತ್ತಾರೂ ಆಗೋದಿಲ್ಲ. ಆದ್ದರಿಂದ ಅವಶ್ಯವಾಗಿ ಇದನ್ನು ಧನುರ್ಮಾಸದ ಸೇವೆಯನ್ನು ಮಾಡಿಕೊಳ್ಳಿ. ಧನುರ್ಮಾಸವನ್ನು ಮನೆಯಲ್ಲಿ ಮಾಡಿ ಪ್ರತಿನಿತ್ಯ ನೋಡಿ, ವೈಶ್ವದೇವ ಮಾಡಲಿಕ್ಕೆ ಬರೀ ಅನ್ನ ಆಗಬೇಕು. ಅದರೊಳಗೆ ನೀವು ಒಗ್ಗರಣೆ ಹಾಕಿದರೂ ಮತ್ತೆ ವೈಶ್ವದೇವ ಮಾಡಲಿಕ್ಕೆ ಬರೋಲ್ಲ. ಆದರೆ ಧನುರ್ಮಾಸದಲ್ಲಿ ಹೇಳ್ತಾರೆ, ಹೆಸರು ಬೇಳೆ ಅಕ್ಕಿ ಸೇರಿಸಿ ಬೇಯಿಸಿದರೂ ಕೂಡ ವೈಶ್ವದೇವ ಮಾಡಲಿಕ್ಕೆ ಬರುತ್ತೆ. ಯಾಕೆ ಅಂದರೆ ಹೆಸರು ಬೇಳೆ ಹವಿಸ್ಸು ದ್ರವ್ಯ ಅವಶ್ಯವಾಗಿ ವೈಶ್ವದೇವ ಮಾಡ್ಬೋದು. ವೈಶ್ವದೇವ ಆದ ಮೇಲೆ ದೇವರಿಗೆ ನೈವೇದ್ಯಕ್ಕೆ ಅಂತ ಸ್ವಲ್ಪ ತೆಗೆದಿಟ್ಟಿರ್ತಿರಲ್ಲ, ಅದರೊಳಗೆ ವೈಶ್ವದೇವಕ್ಕೆ ಅಂತ ಸ್ವಲ್ಪ ಬೆಂದ ಮೇಲೆ ವೈಶ್ವದೇವಕ್ಕೆ ಅಂತ ಪ್ರತ್ಯೇಕವಾಗಿ ತೆಗೆದಿಟ್ಟು ಆಮೇಲೆ ಉಳಿದ ಅನ್ನಕ್ಕೆ ಎಲ್ಲ ಪದಾರ್ಥಗಳನ್ನು ಹಾಕಿ ಹುಗ್ಗಿ ತಯಾರು ಮಾಡಿ ನೈವೇದ್ಯ ಮಾಡಿ, ಈ ಅನ್ನವನ್ನು ಕೂಡ ನೈವೇದ್ಯ ಮಾಡಿ ವೈಶ್ವದೇವ ಮಾಡಲಿಕ್ಕೂ ಬರುತ್ತೆ. ಅಂತೂ ಧನುರ್ಮಾಸದಲ್ಲಿ ವೈಶ್ವದೇವವನ್ನು ಎಷ್ಟೋ ಜನ ಪಾಪ ಹುಗ್ಗಿನೂ ಮಾಡ್ಕೊಳ್ಬೇಕು, ವೈಶ್ವದೇವಕ್ಕೆ ಅನ್ನನೂ ಮಾಡಿಕೊಂಡು ಒದ್ದಾಡ್ತಾರೆ. ಬೇಕಾಗಿಲ್ಲ, ಕಷ್ಟಪಡಬೇಡಿ. ಅಕ್ಕಿ ಹೆಸರು ಬೇಳೆ ಬೇಯಿಸಿ ಎಲ್ಲ ಅವೆರಡೂ ಬೆಂದ ಮೇಲೆ ಅದರೊಳಗೆ ಸ್ವಲ್ಪ ತೆಗೆದಿಟ್ಟುಕೊಂಡು ವೈಶ್ವದೇವಕ್ಕೆ ಪ್ರತ್ಯೇಕವಾಗಿ ನೈವೇದ್ಯಕ್ಕೆ ಪ್ರತ್ಯೇಕವಾಗಿ ನೈವೇದ್ಯ ಮಾಡಿ ವೈಶ್ವದೇವಾದಿಗಳನ್ನು ಮಾಡಿದರೆ ಯಾವ ತಪ್ಪಿಲ್ಲ, ಅವಶ್ಯವಾಗಿ ಮಾಡ್ಬೋದು. ಹೀಗೆ ಆ ಅರ್ಜುನರು ಪಡೆದ ಫಲವನ್ನು ಈಗಲೇ ನಾವು ಪಡಿಬಹುದು. ಭಗವದ್ ಅನುಗ್ರಹಕ್ಕೆ ಪಾತ್ರರಾಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೀಗೆ ಧನುರ್ಮಾಸದ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೇಣಯಾಮೋ ವಾಸುದೇವಂ ದೇವತಾಮಂಡಲ ಅಖಂಡಮಂಡಲಂ. ಶ್ರೀಕೃಷ್ಣಾರ್ಪಣಮಸ್ತು.